ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2025ರ ಕೃಷಿ ಮೇಳವು ಅದ್ಧೂರಿಯಾಗಿ ಜರುಗುತ್ತಿದ್ದು, ದಿನಾಂಕ 13ರಿಂದ 16ನೇ ತಾರೀಕಿನವರೆಗೆ, ಅಂದರೆ 4 ದಿನಗಳ ಕಾಲ ಜರುಗುತ್ತಿದ್ದು, ಕೃಷಿಗೆ ಸಂಬಂಧಪಟ್ಟಂಥ ಬೀಜ, ಗೊಬ್ಬರ, ಕೃಷಿ ಉಪಕರಣಗಳು ಹಾಗೂ ಪರಿಕರಗಳು ರೈತರಿಗೆ ಅನುಕೂಲವಾಗುವಂತೆ ಅನೇಕ ಕಂಪನಿಗಳು ಇಲ್ಲಿ ಭಾಗವಹಿಸಿದ್ದು, ಈಗ ನಾವು ಫ್ಯೂಚರ್ ಬಯೋಟೆಕ್ ಸಂಬಂಧಪಟ್ಟ ಬೀಜ, ಗೊಬ್ಬರ, ಔಷಧ ಮಳಿಗೆಗೆ ನಮ್ಮ ವಾಹಿನಿ ತಂಡ ಭೇಟಿ ನೀಡಿದ್ದು, ನಮ್ಮ ಒಂದಿಗೆ ಡಾಕ್ಟರ್ ಮಂಜುನಾಥ್ ಆರ್ ಹಾಗೂ ಸಂಸ್ಥಾಪಕರಾದ ಚಂದ್ರಶೇಖರಯ್ಯ ಕಾರಿಮನಿಯವರು ಮಾತನಾಡಿದ್ದು ಹೀಗೆ ವೀಕ್ಷಕರೇ.
ನಾನು ಮಂಜುನಾಥ್ ಅಂತ ಮತ್ತು ಚಂದ್ರಶೇಖರ್ ಕಾರಿಮನಿ ಅವರು, ನಾವಿಬ್ರು ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಇದನ್ನ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದೊಟ್ಟಿಗೆ ತಾಂತ್ರಿಕ ಒಡಂಬಡಿಕೆಯನ್ನು ಮಾಡಿಕೊಂಡು 2016ನೇ ಇಸ್ವಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸೊ ಮುಖ್ಯವಾಗಿ ನಮ್ಮ ಸಂಸ್ಥೆಯಲ್ಲಿ ರೈತರಿಗೆ ಸುಸ್ಥಿರ ಕೃಷಿಗೆ ಬೇಕಾದಂತ ತಂತ್ರಜ್ಞಾನಗಳನ್ನು ಒದಗಿಸ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಅಂತಂದ್ರೆ ಜೈವಿಕ ಗೊಬ್ಬರಗಳ ಬಳಕೆ, ಸಾವಯವ ಗೊಬ್ಬರಗಳ ಬಳಕೆ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಬೆಳೆ ಪ್ರಚೋದಕಗಳನ್ನ ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ರೈತರಿಗೆ ತಿಳುವಳಿಕೆಯನ್ನ ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಅದರಲ್ಲೂ ಏನು ವ್ಯತ್ಯಾಸ ಆಗುತ್ತೆ ರೈತರಿಗೆ ಅಂತಂದ್ರೆ, ಏನೋ ಒಂದು ಪದ್ಧತಿಯನ್ನ ಬಳಸ್ಕೊಂಡು ಅವರು ಬೆಳೆ ಮಾಡ್ತಾ ಇರ್ತಾರೆ. ಅವರಿಗೆ ಇನ್ನೂ ತಮ್ಮ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ಹೆಚ್ಚಿಸ್ಕೊಳ್ಳೋದು, ಬೆಳೆಯ ಇಳುವರಿಯನ್ನ ಯಾವ ರೀತಿ ಹೆಚ್ಚಿಸ್ಕೋಬೇಕು ಅನ್ನೋದನ್ನ ನಾವು ಮತ್ತು ನಮ್ಮ ತಂಡದ ಸದಸ್ಯರು ರೈತರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅದನ್ನ ಬಳಸ್ಕೊಂಡು ಆ ರೀತಿ ರೈತರು ಅವರ ಹೊಲದಲ್ಲಿ ಸುಮಾರು 10ರಿಂದ 20% ಇಳುವರಿಯನ್ನು ಈಗ ಆಲ್ರೆಡಿ ಹೆಚ್ಚಿಸ್ಕೊಂಡಿದ್ದಾರೆ ಮತ್ತು ಅವರ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ಹೆಚ್ಚಿಸ್ಕೋಬೇಕು ಅನ್ನೋದನ್ನು ಸಹ ತಿಳುವಳಿಕೆ ಪಡ್ಕೊಂಡಿದ್ದಾರೆ. ಇದಕ್ಕೋಸ್ಕರ ನಾವು ಹಲವಾರು ಊರುಗಳಲ್ಲಿ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಜೊತೆ ಮತ್ತು ಅಗ್ರಿ ಕ್ಲಿನಿಕ್ಗಳ ಜೊತೆ ನಾವು ಈಗ ಆಲ್ರೆಡಿ ಕಾರ್ಯಕ್ರಮವನ್ನ ಮಾಡಿ, ರೈತರಿಗೆ ಅಲ್ಲಲ್ಲೇನೆ ಊರು ಊರುಗಳಲ್ಲೇನೆ ಕಾರ್ಯಕ್ರಮ ಮಾಡಿ ಈ ರೀತಿ ಮಾಹಿತಿಯನ್ನು ಒದಗಿಸಿದ್ದೇವೆ. ಅದಕ್ಕೋಸ್ಕರ ಈ ನಮ್ಮ ಫ್ಯೂಚರ್ ಬಯೋಟೆಕ್ ಸಂಸ್ಥೆ ಈಗಿನ ಪರಿಸ್ಥಿತಿಯಲ್ಲಿ ರೈತರಿಗೆ ತುಂಬಾ ಒಂದು ರಿಲೆವೆಂಟ್ ಆದಂತ ಮಾಹಿತಿಯನ್ನು ಕೊಡ್ತಾ ಇದೆ. ಅದು ಆ ಎಲ್ಲ ತಂತ್ರಜ್ಞಾನಗಳನ್ನ ಇವತ್ತು ನಾವು ಧಾರವಾಡದಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೀತಿರುವಂತಹ ಕೃಷಿ ಮೇಳದಲ್ಲಿ ನಾವು ಅನಾವರಣಗೊಳಿಸಿದ್ದೇವೆ. ಸೊ ಇಲ್ಲಿ ಎಲ್ಲ ನಮ್ಮ ಉತ್ಪನ್ನಗಳು ಮತ್ತು ಅದನ್ನ ಬಳಸಿ ಬೆಳೆದಂತಹ ರೈತರ ಪ್ರಾತ್ಯಕ್ಷಿತೆಯಲ್ಲಿ ಬೆಳೆದಂತಹ ಬೆಳೆಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅವುಗಳನ್ನ ಬಂದು ಎಲ್ಲರೂ ನೋಡಿ ಅವುಗಳನ್ನ ಉಪಯೋಗವನ್ನ ಇವತ್ತು ಕೃಷಿ ಮೇಳ 2025 ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಬಂದು ಇದರ ಒಂದು ಸದುಪಯೋಗನ ಪಡ್ಕೋಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.
ಕೃಷಿ ಮೇಳಕ್ಕೆ ಎಲ್ಲರಿಗೂ, ರೈತ ಬಾಂಧವರೆಲ್ಲರಿಗೂ ಸ್ವಾಗತ ಕೋರುತ್ತಾ, ಫ್ಯೂಚರ್ ಬಯೋಟೆಕ್ ಸಂಸ್ಥೆಯು ನಮ್ಮ ಸರ್ ಹೇಳಿದ ಹಾಗೆ 2016ರಿಂದ ಪ್ರಾರಂಭ ಮಾಡಿದ್ದೇವೆ. ಸುಮಾರು 9 ವರ್ಷಗಳಿಂದ ಈ ಸಂಸ್ಥೆ ರೈತರಿಗಾಗಿ ಸಾಕಷ್ಟು ಸಂಶೋಧನೆ ಮಾಡುತ್ತಾ ರೈತರಿಗೆ ಸಲಹೆಗಳನ್ನು ನೀಡುತ್ತಾ ಬಂದಿರುತ್ತದೆ. ಈ ಸಂಸ್ಥೆಯ ಉತ್ಪನ್ನಗಳಾದಂತ ಈ ಪೋಷಕ ಆಯ್ತು, ಸಂಪದ ಆಯ್ತು ಮತ್ತು ಕಿಸಾನ್ ಬಡಿ, ಸಾಕಷ್ಟು ಮುಂತಾದ ಪ್ರಾಡಕ್ಟ್ಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ. ಅಂದ್ರೆ ಆರ್ಗ್ಯಾನಿಕ್ ಆಯ್ತು, ಜೈವಿಕ ಆಯ್ತು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಯ್ತು, ಈ ರೀತಿ ರೈತರಿಗೆ ಬೇಕಂತ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ರೈತರಿಗೆ ಸಪ್ಲೈ ಮಾಡ್ತಾ ಇದ್ದೇವೆ. ರೈತ ಬಾಂಧವರು ಈ ನಮ್ಮ ಎಲ್ಲ ಪ್ರಾಡಕ್ಟ್ ಉಪಯೋಗ ಮಾಡಬೇಕು. ಯಾಕಂತಂದ್ರ ಈ ನಾವು ಪ್ರಾಡಕ್ಟ್ ಮಾರೋದ್ರ ಜೊತೆಗೆ ಅವ್ರಿಗೆ ಸಲಹೆ ಸೂಚನೆ, ಅಂದ್ರೆ ಬೆಳೆಗಳನ್ನ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಗೊಬ್ಬರಗಳನ್ನ ಅವರಿಗೆ ಬೆಳೆಗಳಿಗೆ ತಲುಪಿಸಬೇಕು ಅನ್ನುವಂತ ವಿಷಯವನ್ನು ಅವರಿಗೆ ಮನನ ಮಾಡಿ ಕೊಡ್ತಾ ಇದ್ದೇವೆ. ಉದಾಹರಣೆ, ಬೆಳವಾಡಿಯಲ್ಲಿ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದೆವು. ಅಂದ್ರೆ ಮಂಜು ತಹಸೀಲ್ದಾರ್ ಅವರಿಗೆ ಸಾಕಷ್ಟು ನಮ್ಮ ಕಡೆಯಿಂದ ಸಲಹೆ ತಗೊಂಡು ನಮ್ಮ ಜೀವಾಣು ಗೊಬ್ಬರ ಉಪಯೋಗಿಸಿ ಸುಮಾರು 40 ಎಕರೆ ಆರ್ಗ್ಯಾನಿಕ್ ರೂಪದಲ್ಲಿನ ಅವರು ಹೊಲ ತಯಾರು ಮಾಡಿದ್ದಾರೆ, ಬೆಳೆಗಳನ್ನು ಬೆಳೆದಿದ್ದಾರೆ. ಆ ರೀತಿ ಬಹಳ ಜನ, ವಿಶ್ವನಾಥ್ ಕರ್ಗಿಟಿ ಅನ್ನೋರು ಒಳ್ಳೆ ರೀತಿ ಕಬ್ಬು ಬೆಳೆದಿದ್ದಾರೆ. ಈ ಜೀವಾಣು ಗೊಬ್ಬರ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಆರ್ಗ್ಯಾನಿಕ್ ಬಹಳ ಒಳ್ಳೆಯ ರೀತಿಯಲ್ಲಿ ಬೆಳೆಗಳಿಗೆ ಸಿಗ್ತಾ ಇದೆ. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರು ನಮ್ಮ ಪ್ರಾಡಕ್ಟ್ ಉಪಯೋಗ ಮಾಡ್ಕೊರಿ. ಸಲಹೆ ಸೂಚನೆಗಳನ್ನ ನಮ್ಮ ಕಡೆ ನಮ್ಮ ಸಂಸ್ಥೆ ಸೈಂಟಿಸ್ಟ್ಗಳಿದ್ದಾರೆ, ಅವರಿಂದ ನಿಮ್ಮ ಬೇಕಾದಂತಹ ಸಲಹೆಗಳನ್ನ ತಗೊಳ್ರಿ. ಒಳ್ಳೆಯ ರೀತಿ ಬೆಳೆಗಳನ್ನು, ಅಂದ್ರೆ ಹೆಚ್ಚಿನ ರೀತಿ ಉತ್ಪನ್ನಗಳನ್ನು ಉತ್ಪಾದಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.